ಹಾಯ್, ನಾನು ಮಾನಸ. ಬನ್ನಿ, ನಿನ್ನೆ ಸಂಚಿಕೆಯಲ್ಲಿ ಭಾಗ್ಯಲಕ್ಷ್ಮಿ ಏನಾಯಿತು ಅಂತ ತಿಳ್ಕೊಳ್ಳೋಣ. ಪೂಜನ್ ಜೊತೆ ಮಾತಾಡಬೇಕು ಅಂತ ಹೇಳಿ ಭಾಗ್ಯಲಕ್ಷ್ಮಿ ಪೂಜಾನ ಹೊರಗಡೆ ಕರ್ಕೊಂಬರ್ತಾ ಇದ್ದಾಳೆ. ಅಷ್ಟೊತ್ತಿಗಾಗಲೇ ಅವ್ರ ತಾಯಿ, ಇಷ್ಟೊತ್ತಲ್ಲಿ ಯಾಕೆ ಅವಳನ್ನ ಹೊರಗಡೆ ಕರ್ಕೊಂಡು ಹೋಗ್ತಾ ಇದೀಯಾ ಅಂತ ಕೇಳ್ತಾಳೆ. ಅದಕ್ಕೆ ಸ್ವಲ್ಪ ಮಾತಾಡಬೇಕು, ನಾನು ಅವಳನ್ನು ಹೊರಗಡೆ ಕರ್ಕೊಂಡು ಹೋಗ್ತಾ ಇದ್ದೀನಿ ಅಂತ ಹೇಳಿ ಪೂಜಾನ ಭಾಗ್ಯ ಹೊರಗಡೆ ಕರ್ಕೊಂಡು ಬಂದು ಕೇಳ್ತಾಳೆ. ಅಕ್ಕ, ನೀನು ಈ ಥರ ಮಾಡ್ತಾಯಿದ್ರೆ ನನಗೆ ತುಂಬ ಭಯ ಆಗುತ್ತೆ ಅಕ್ಕ ಅಂತ ಪೂಜಾ ಕೇಳ್ತಾಳೆ. ಅದಕ್ಕೆ ಭಾಗ್ಯ ಅಂತಾಳೆ, ನೋಡು, ಲಡ್ಡು ಮದುವೆಯಲ್ಲೂ ನಾನು ಇದೇ ಥರ ಲಡ್ಡುನ ಕರ್ಕೊಂಡು ಬಂದು ಹೊರಗಡೆ ಮಾತಾಡ್ತಾ ಇದ್ದೆ. ಈಗ ನಾನು ಕರ್ಕೊಂಡು ಬಂದು ನಿನ್ನನ್ನು ಮಾತಾಡ್ತಾ ಇದ್ದೀನಿ. ನಾನು ಕೇಳೋ ಕೆಲವು ಪ್ರಶ್ನೆಗಳಿಗೆ ಸರಿಯಾದ ಉತ್ತರ ಹೇಳು ಅಂತ ಅಂದಾಗ ಪೂಜಾ ಅಂತಾಳೆ, ಅಕ್ಕ, ಅದಿನ್ನೂ ಮದುವೆ ತನಕ ಹೋಗಿಲ್ಲ, ಅವ್ರು ಜಸ್ಟ್ ನನ್ನ ನೋಡೋಕೆ ಬರ್ತಾ ಇದ್ದಾರೆ ಅಷ್ಟೇ ಅಲ್ವಾ ಅಂತ ಪೂಜಾ ಹೇಳ್ತಾಳೆ. ಅದಕ್ಕೆ ಭಾಗ್ಯ ಹೇಳ್ತಾಳೆ, ಈ ಮದುವೆ ನಿನಗೆ ಇಷ್ಟನಾ, ಹುಡುಗ ನಿನಗೆ ಇಷ್ಟನಾ ಅಂತ ಕೇಳ್ತಾಳೆ. ಹೌದು ಅಕ್ಕ, ಹುಡುಗ ಒಳ್ಳೆ ಕೆಲಸದಲ್ಲಿದ್ದಾನೆ, ಸಂಬಳ ಇದೆ, ಅವ್ರದ್ದೇ ಆದ ಸ್ವಂತ ಮನೆ ಇದೆ, ಹುಡುಗ ನೋಡೋಕ್ಕೂ ತುಂಬ ಚೆನ್ನಾಗಿದ್ದಾನೆ, ಅದಕ್ಕೆ ನಾನು ಈ ಮದುವೆಗೆ ಒಪ್ಕೊಂಡೆ ಅಂತಾಳೆ. ಅದಕ್ಕೆ ಭಾಗ್ಯ ಅಂತಾಳೆ, ಬಾಯಿ ಸೀರೆ ಬದಲಾಯಿಸ್ಬಿಟ್ಟು ನೀನು ಹಾಕ್ಕೊಂಡು ಬಂದಿದ್ದ ಚೂಡಿದಾರದಲ್ಲೇ ಮನೆ ವಾಪಸ್ ಹೊರಟೋಗೋಣ ಬಾ ಅಂತ ಹೇಳ್ತಾಳೆ. ಅದಕ್ಕೆ ಮನೆ ಒಳಗಡೆಗೆ ಹೋದಾಗ, ಅತ್ತೆ ಹುಡುಗನ ಕಡೆಯವ್ರನ್ನ ಬರೋದನ್ನು ಕ್ಯಾನ್ಸಲ್ ಮಾಡಿ ಅಂತ ಭಾಗ್ಯ ಹೇಳ್ತಾಳೆ. ಅದಕ್ಕೆ ಭಾಗ್ಯ ಅವರಮ್ಮ, ಯಾಕೆ ನಿನಗೇನೋ ತಲೆಗಿಲೆ ಕೆಟ್ಟಿದ್ದೇನೆ, ಬೆಳಿಗ್ಗೆಯಿಂದ ಇದೇ ಥರ ಆಡ್ತಾ ಇದೀಯಾ, ಪೂಜನ್ನ ನೋಡೋಕ್ಕೆ ಬರೋ ಹುಡುಗನ ಕಡೆಯವ್ರಿಗೆ ಯಾಕೆ ಬೇಡ ಅಂತ ಹೇಳ್ತಾ ಇದೀಯಾ ಅಂತ ಕೇಳಿದಾಗ, ಹೌದಮ್ಮ, ಪೂಜಾ ಇನ್ನೂ ಮದುವೆಗೆ ರೆಡಿಯಾಗಿಲ್ಲ, ಅದಕ್ಕೆ ಬೇಡ ಅಂತ ಹೇಳ್ತಾ ಇದ್ದೀನಿ ಅಂತ ಹೇಳ್ತಾಳೆ. ಅದಕ್ಕೆ ಪೂಜಾ ಅಂತಾಳೆ, ಅಕ್ಕ ನಾನೆಲ್ಲಿ ಹೇಳ್ದೆ ಅಂತ ಅಂದಾಗ, ಹೌದು ನಿನ್ನ ಮಾತಲ್ಲೇ ಗೊತ್ತಾಗುತ್ತೆ ಅಂತ ಹೇಳ್ತಾಳೆ ಪೂಜಾ. ನಾನೇನು ಹೇಳ್ದೆ ಅಕ್ಕ ಅಂತ ಅಂದಾಗ, ಹುಡುಗ ಒಳ್ಳೆ ಕೆಲಸದಲ್ಲಿದ್ದಾನೆ, ಒಳ್ಳೆ ಮನೆ ಇದೆ, ಸಂಬಳ ಜಾಸ್ತಿ ಬರುತ್ತೆ ಅಂತ ಹೇಳ್ದೆ ಅಲ್ವಾ, ಅದಕ್ಕೆ ನೀನು ಇನ್ನೂ ಮದುವೆಗೆ ಪ್ರಿಪೇರ್ ಆಗಿಲ್ಲ ಅಂತ ಹೇಳ್ತಾಳೆ. ಭಾಗ್ಯವರಮ್ಮ ಅಂತಾರೆ, ಸರಿಯಾಗಿ ಹೇಳಿದ್ದಾಳೆ, ಅದೇ ತಾನೇ ಬೇಕಾಗಿರೋದು ನಮಗೂ, ಒಳ್ಳೆ ಕೆಲಸದಲ್ಲಿದ್ದಾನೆ, ಸಂಬಳ ಜಾಸ್ತಿ ಇದೆ, ಮತ್ತು ಒಂದೊಳ್ಳೆ ಸ್ವಂತ ಮನೆ ಇದೆ, ಇದಕ್ಕಿಂತ ಇನ್ನೇನು ಬೇಕು ಅಂತ ಕೇಳಿದಾಗ ಭಾಗ್ಯ ಅಂತಾಳೆ, ಅಮ್ಮ ಅದು ನಮ್ಮ ಎರಡನೇ ಆಯ್ಕೆ ಆಗಿರಬೇಕು, ನಮ್ಮ ಮೊದಲನೇ ಆಯ್ಕೆ ಯಾವಾಗಲೂ ಅವರು ನಮ್ಮನ್ನು ಗೌರವಿಸ್ತಾ ಇರಬೇಕು, ಅವ್ರ ಮನಸ್ಸು ಒಳ್ಳೆ ಚೆನ್ನಾಗಿರಬೇಕು, ಉತ್ತಮವಾಗಿರಬೇಕು, ಇದು ನಮ್ಮ ಎರಡನೇ ಆಯ್ಕೆ ಆಗಿರಬೇಕು. ಮೊದಲನೇ ಆಯ್ಕೆ ಏನಿದ್ರೂ ಅವರು ನಮ್ಮ ಪೂಜಾನ ಚೆನ್ನಾಗಿ ನೋಡ್ಕೊಳ್ಳೋದ್ರ ಜೊತೆಗೆ ಒಳ್ಳೆ ಮನ್ಸು ಅವ್ರಿಗಿರಬೇಕು. ಅಂದ ಅನ್ನೋದು ಬೇಗ ಮಾಸೋಗುತ್ತೆ, ಹೊರಗಿನ ಅಂದಕ್ಕಿಂತ ಒಳಗಿನ ಅಂದ ಬಹಳ ಮುಖ್ಯ ಅಂತ ಭಾಗ್ಯ ಹೇಳ್ತಾಳೆ. ಅದಕ್ಕೆ ಭಾಗ್ಯನ ಅತ್ತೆ ಆಗೋ ಮಾವ ಭಾಗ್ಯನ ಕಡೆ ತಿರುಗಿ ನೋಡಿ ಅವರ ಸಮ್ಮತಿಯನ್ನು ಸೂಚಿಸ್ತಾರೆ. ಇದು ಇವತ್ತಿನ ಭಾಗ್ಯಲಕ್ಷ್ಮಿ ಧಾರಾವಾಹಿಯಲ್ಲಿ ನಡೆದಂತಹ ಘಟನೆಗಳು. ಮುಂದಿನ ಸಂಚಿಕೆಗಾಗಿ ನಮ್ಮ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ಹಾಗೂ ಲೈಕ್ ಮಾಡಿ, ಶೇರ್ ಮಾಡಿ. Thank you.